ಈ ರಾಜ್ಕುಮಾರ್ ಅವ್ರನ್ನ ಕ ಈ ಇವತ್ತಿನ ಕಾರ್ಯಕ್ರಮಕ್ಕೆ ಇವತ್ತು ಬಂದಿರತಕ್ಕಂಥ ವ್ಯಕ್ತಿಗಳ ಪರಿಚಯ ನಿಮ್ಗೆ ಸ್ವಲ್ಪ ಇನ್ನು ಸ್ವಲ್ಪ ವಿಸ್ತಾರವಾಗಿ ಮಾಡ್ಕೊಳ್ಳೋದು ನನ್ನ ಕರ್ತವ್ಯ.
ಅಯ್ಯೋ ಅಂಕಲ್.
ಮೊದಲನೇದಾಗಿ ದೊಡ್ಡಹುಲ್ಲೂರು ರುಕ್ಕೋಜಿ. ಈ ಪುಸ್ತಕ ನಿಮಗೆ ಮುಂದೆ ಕಾಣ್ತಾ ಇದೆಯಲ್ಲ, ಅದು ಕನ್ನಡಕ್ಕೆ ಎರಡನೆಯ ರಾಷ್ಟ್ರೀಯ ಸುವರ್ಣ ಪ್ರಶಸ್ತಿ, ಸುವರ್ಣ ಕಮಲ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಪುಸ್ತಕ ಅದು. ಮೊದಲನೇದು ಕೆ ಪುಟ್ಟಸ್ವಾಮಿ ಅವರ, ಅವರು ನಮ್ಮ ಸ್ನೇಹಿತರೆ, ಸಿನಿಮಾಯಾನ ಅಂತ, ಅದಕ್ಕೆ ಮೊದಲನೇ ರಾಷ್ಟ್ರೀಯ ಸುವರ್ಣ ಕಮಲ ಪ್ರಶಸ್ತಿ ಬಂತು. ಇದು ಎರಡನೇದು. ಈ ಪುಸ್ತಕದ ವೈಶಿಷ್ಟ್ಯ ಏನು ಅಂತ ನಾನು ಎರಡು ಮಾತಲ್ಲಿ ಹೇಳೋದು ಮಾಡ್ತಾರೆ. ಈ ಪುಸ್ತಕವನ್ನು ರುಕ್ಕೋಜಿಯವರು ಆರಂಭ ಮಾಡಿದ್ದು ಈ ಥರದ ಪುಸ್ತಕವನ್ನು ತರೋದಕ್ಕೆ ಅವ್ರ ಉದ್ದೇಶ ಇರಲಿಲ್ಲ. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ದಲಿತ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯನವರ ನೇತೃತ್ವದಲ್ಲಿ ಒಂದು ಪಿ ಎಚ್ ಡಿ ಆರಂಭ ಮಾಡಿದ್ರು ಅವರು. ಸಂಶೋಧನೆ ಯಾರ ಬಗ್ಗೆ? ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ. ಆ ಪಿ ಎಚ್ ಡಿ ಆರಂಭ ಮಾ ಅದನ್ನು ಯಾವಾಗ ಮುಗಿಸ್ಬೇಕಾಗ್ತದೆ? ಅದಕ್ಕೆ ನಾಲ್ಕು ವರ್ಷ ಟೈಮ್ ಇರ್ತದೆ. ನಾಲ್ಕು ವರ್ಷದ ಒಳಗಾಗಿ ಸಂಶೋಧನೆಯನ್ನು ಮಾಡಿ ಅಧ್ಯಯನವನ್ನು ವಿಶ್ವವಿದ್ಯಾಲಯಕ್ಕೆ ಅರ್ಪಿಸ್ಬೇಕು, ಅದು ನಿಯಮ. ಸೊ ಇವರು ಆರಂಭಿಸ್ತಾರೆ, ಇವರು ನಾಲ್ಕು ವರ್ಷ ಆಗ್ತದೆ, ಒಂದಷ್ಟು ಒಂದಷ್ಟು ಕೆಲಸಗಳನ್ನು ಮಾಡ್ತಾರೆ, ಬರವಣಿಗೆಲ್ಲ ಆಗ್ತದೆ. ಅದು ಯಾವುದೋ ಒಂದು ಘಟ್ಟದಲ್ಲಿ ಅವರಿಗೆ ನಾನು ಮಾಡಿರೋ ಕೆಲಸ ಇದು ಸರಿ ಇಲ್ಲ, ಅಥವಾ ಇದು ಇನ್ನೂ ಇಷ್ಟು ಸಾಲೋದಿಲ್ಲ, ಇನ್ನೂ ವಿಸ್ತಾರ, ರಾಜ್ಕುಮಾರ್ ಅವ್ರನ್ನ ಕುರಿತು ಮಾಡುವ ಕೆಲಸ ಇನ್ನೂ ವಿಸ್ತಾರವಾಗಿದೆ ಅಂತ ಏನು ಮಾಡ್ತಾರೆ ಅವರು, ವಿಡ್ರಾ ಮಾಡ್ಕೊಳ್ತಾರೆ. ಅದು ಇವ್ರ ಗುರುಗಳು ಸಿದ್ಧಲಿಂಗಯ್ಯನವರು, ನನಗೂ ಗುರುಗಳು, ನಾವಿಬ್ಬರು ಕ್ಲಾಸ್ಮೇಟ್ಸ್ ವಾಸ್ತವವಾಗಿ. ಅವ್ರು ಹೇಳ್ತಾರೆ, ಇಲ್ಲ ಇಷ್ಟು ಇಷ್ಟು ಕೊಟ್ಬಿಡಿ, ಆಮೇಲೆ ಅದು ನೀವು ಬೇಕಾದ್ರೆ ಮಾಡ್ಕೊಳ್ಳಿ, ಪಿ ಎಚ್ ಡಿ ಆಮೇಲೆ ನೀವು ಬೇಕಾದ್ರೆ ಫಸ್ಟ್ ಪಿ ಎಚ್ ಡಿ ತೊಗೊಂಬಿಡಿ, ಆಮೇಲೆ ನೀವು ಬೇಕಾದ್ರೆ ಅದನ್ನ ಮುಂದುವರಿಸಿ ಅಂತ. ಇಲ್ಲ ಸರ್, ಇವರು ನೇರವಾಗಿ ಕಡ್ಡಿ ಮುರಿದಂಗೆ ಹೇಳ್ಬಿಟ್ಟು, ಇಲ್ಲ ನಾನು ಆಗಲ್ಲ ಸರ್, ನಾನು ಮಾಡೋದಿಲ್ಲ ಅಂದ್ಬಿಟ್ಟು ಅದನ್ನು ವಿಡ್ರಾ ಮಾಡ್ಕೊಂಬಿಡ್ತಾರೆ. ಅಂದರೆ ಸಂಶೋಧನೆಯನ್ನು ಅರ್ಧಕ್ಕೆ ಕೈ ಬಿಟ್ಟು ಇವ್ರು ಬೇರೆ, ಇವರು ಅದನ್ನು ಮುಂದೆ ಎಷ್ಟೇ ವಿಧವಾಗಿ ಕೇಳ್ಕೊಂಡು ಅವ್ರು ಒಪ್ಕೊಳ್ಳಿಲ್ಲ, ಅದು ಹಾಗೆ ಹಾಗೆ ಮುಂದುವರೆದ್ಬಿಡ್ತಾರೆ.